ನಿಮ್ಮ ಹೆಸರೇನು? ಮನೋಹರ್. ಇದು ಎಷ್ಟು ವರ್ಷದಿಂದ ಇದು ನಡೀತಾ ಇದೆ? ನೈಂಟಿ ಏಟ್ ಇಂದ. ಯಾವ್ದು ಇದು?
ಇದು ವಾಟರ್ ಮಾರ್ಬಲ್.
ವಾಲ್ಟರ್.
ವಾಟರ್
ವಾಲ್ಟರ್.
ಮಾಡ್ತಿದ್ದಾರೆ ಒಳಗೆ.
ಹಾ ಹಾ ಇಲ್ಲ, ತೊಂದ್ರೆ ಇಲ್ಲ. ಹಾ ಹಾ ಓಕೆ. ಸೊ ನೈಂಟಿ ಏಟ್ ಇಂದ ನಡ್ತಾ ಇದ್ದಾರೆ.
ಹೌದು ಹೌದು.
ಈ ರೂಮ್ ಅದು ಅದು ಪಕ್ಕದ
ಇದು ಪ್ರೈವೇಟ್, ಆ ಕಡೆ ನಮ್ದು ವಿಲ್ಲ ಇದೆ, ಇದು ಪ್ರೈವೇಟ್ ಆ ಕಡೆ.
ಪ್ರೈವೇಟ್. ಹಾ ಹಾ ಓಕೆ. ಇಲ್ಲಿ ಎಷ್ಟು ರೂಮ್ಸ್ ಇದೆ?
ಇಲ್ಲಿ ಮೇಲೆ ಎಂಟು.
ಎಂಟು ರೂಮ್ಸ್ ಇದೆ.
ಹೌದು.
ಎಲ್ಲ ಆಕ್ಯುಪೈಡ್ ಇದೆಯಾ ಈಗ?
ಆ, ನಿನ್ನೆ ಮಾತ್ರ ಸಾಟ್ ಫ್ರೈಡೆ, ಸ್ಯಾಟರ್ಡೆ, ಸಂಡೇ, ಬಾಕಿ ದಿವಸ ಎಲ್ಲ ಖಾಲಿ ಇರುತ್ತೆ.
ಹಾ, ಅಲ್ಲಿ ಎಷ್ಟು ಚಾರ್ಜ್ ಮಾಡ್ತೀಯಾ?
ಹೌದು, ಯಾರು ಬರುತ್ತೆ. ಅದು ಇದಕ್ಕೆ ಟೂ ತೌಸಂಡ್ ರುಪೀಸ್ ಒಬ್ಬರು ಚಾರ್ಜ್ ಮಾಡ್ತೇವೆ ನಾವು ಒಂದು ರೂಮಿಗೆ. ಮತ್ತೆ ಡಬಲ್ ಬೆಡ್ ಫೋರ್ ತೌಸಂಡ್ ಚಾರ್ಜ್ ಮಾಡ್ತೇವೆ.
ಈ ಹುಡುಗಿಗಳು ಯಾವಾಗ ಬಂದ್ರು?
ಅದು ನಿನ್ನೆ ಟೆನ್ ಓ ಕ್ಲಾಕ್.
ಟೆನ್ ಓ ಕ್ಲಾಕ್ ರಾತ್ರಿ.
ಹೌದು, ರಾತ್ರಿ.
ಸೊ ಈ Swimming Pool ಅಲ್ಲಿ ಏನೇನು ಫೆಸಿಲಿಟಿ ಮೇಂಟೈನ್ ಮಾಡ್ತೀಯ ನೀವು?
ನಾವು ಬಂದಾಗ ಎಲ್ರಿಗೂ ಕೂಡ ಚಿಕ್ಕ ಮಕ್ಕಳಿದ್ರೆ ಪೇರೆಂಟ್ಸ್ಗೆ ಹೇಳ್ತೇವೆ ಡೆಪ್ತ್, ಅಬೌಟ್ ಡೆಪ್ತ್ ಇಲ್ಲಿ ಫೋರ್ ಫೀಟ್, ಅಲ್ಲಿ ಫೈವ್ ಅಂಡ್ ಹಾಫ್ ಫೀಟ್ ಅದು ಹೇಳ್ತಿದ್ವಿ.
ಹಾ,
ಇವರು ಬೆಳಿಗ್ಗೆ ಬಂದು ಬ್ರೇಕ್ಫಾಸ್ಟ್ ಮಾಡಿ ಇಲ್ಲೇ ಆಟ ಆಡ್ತಿದ್ರು. ಮತ್ತೆ ಯಾವ ಕಾರಣಕ್ಕೆ ಅದು ಒಬ್ಬ ಹುಡುಗಿ ಆಚೆ ಹೋದ್ಲಂತ ಗೊತ್ತಿಲ್ಲ. ಒಬ್ಬಳು ಹೋಗುವಾಗ ಅವಳನ್ನು ಹಿಡಿಯಲಿಕ್ಕೆ ಮತ್ತೊಬ್ಬಳು, ನಂತರ ಥರ್ಡ್ ಒನ್ ಅವಳು ಇನ್ಸ್ಟೆಡ್ ಆಫ್ ಯಾರಾದ್ರೂ ಹೆಲ್ಪ್ ಹೆಲ್ಪ್ ಅಂತ ಹೇಳುದು ಬಿಟ್ಟು ಅವಳನ್ನು ಅವಳನ್ನು ಕೂಡ ಕೈ ಕೊಟ್ಟು.
ಎಷ್ಟು ದಿವಸ ಬುಕಿಂಗ್ ಮಾಡಿದ್ರು?
ಒಂದೇ ದಿವಸ ಇವತ್ತು ಚೆಕ್ಔಟ್. ಒಬ್ಬ ಕುಕ್ಕು, ಮತ್ತೆ ಮೂರು ಜನ ಲೇಡೀಸ್ ಹೌಸ್ ಕೀಪಿಂಗ್, ಒಬ್ರು ಕೌಂಟರ್ ಅಲ್ಲಿ.
ಹಾಗೆ ಮಾಡಿ.